ನಮಸ್ಕಾರ ವೀಕ್ಷಕರೇ, anna bhagya yojane ಅಡಿಯಲ್ಲಿ ಎಲ್ಲರೂ ಕೂಡ ಅಕ್ಕಿಯನ್ನ ಪಡಿತಾ ಇದ್ದಾರೆ. ಆದ್ರೆ ಇಲ್ಲಿ ಅಮೌಂಟ್ ನಮಗೆ ಬರ್ತಾ ಇಲ್ಲ ಸರ್, ಡಿಲೇ ಆಗ್ತಾ ಇದೆ ಯಾಕೆ? ಈ ರೀತಿ ಒಂದು ಮಾಹಿತಿ ಬರ್ತಾ ಇದ್ದಾವೆ. ಸೊ ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿನೇ ಎರಡು ಗುಡ್ ನ್ಯೂಸ್ ಗಳನ್ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೇನೆ ಕೆಳಗಡೆ ಎಂಟು ಸಾವಿರದ ಐದುನೂರು ರೂಪಾಯಿ ಅಂತ ಕೊಟ್ಟಿದ್ದೀನಿ. ಸೊ ಯಾಕೆ ಇದು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಿದ್ದ, ಇದು ಮುಖ್ಯವಾಗಿ ರೈತರು ನೋಡಬೇಕಾದಂತಹ ಮಾಹಿತಿ, ಅದು ರೈತರು ಕೂಡ ನೋಡಲೇಬೇಕಾದಂತಹ ಮಾಹಿತಿ ವೀಕ್ಷಕರೇ. ಒಂದು ಹಣ ಒಂದು ಪರಿಹಾರ ಏನಿದೆ ಅಲ್ಲ, ಬರ ಪರಿಹಾರ ಹಣ, ಅದ್ರ ಬಗ್ಗೆನೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳು ಬಂದಿದ್ದಾವೆ. ಸೊ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಅಂತಹ ಮಾಹಿತಿ ಇರುತ್ತೆ. ಸೊ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಿ. ಈಗ ಡೈರೆಕ್ಟ್ ಆಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ ವೀಕ್ಷಕರೇ, anna bhagya yojane ಅಡಿಯಲ್ಲಿ ನಿಮಗೆ ಇನ್ನೂ ಕೂಡ ಅಕ್ಕಿಯ ಹಣ ಬಂದಿಲ್ಲ. ಸೊ ಈ ಒಂದು ಮಾಹಿತಿ ಕಮೆಂಟ್ ಅಲ್ಲಿ ಬರ್ತಾ ಇದೆ. ಅಕ್ಕಿ ಹಣ ಏನ ಆಗ್ತಾ ಇದೆ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣ ಏನಿದೆಲ್ಲ ಇದೇ ತಿಂಗಳದು ಇದೇ ಮಂತ್ ಹಾಕ್ತಾ ಇದ್ದಾರೆ. ಅಂದ್ರೆ ಏನು, ಈ ಒಂದು ಆ ಮೇ ತಿಂಗಳದ ಏನಿದೆಲ್ಲ ಮೇ ತಿಂಗಳಿನಲ್ಲಿನೇ ಹಾಕ್ತಾ ಇದ್ದಾರೆ. ಆದ್ರೆ ಈ ಕಡೆ ಅನ್ನಭಾಗ್ಯ ಯೋಜನೆ ಏನಾಗ್ತಾ ಇದೆ ಅಂದ್ರೆ, ಈಗ ಒಂದು ಫೆಬ್ರವರಿ ತಿಂಗಳದು ಮಾರ್ಚ್ ನಲ್ಲಿ ಹಾಕಿದ್ರೆ ಮಾರ್ಚ್ ಒಂದು ತಿಂಗಳದು ಏಪ್ರಿಲ್ ನಲ್ಲಿ ಹಾಕ್ತಾ ಇದ್ದಾರೆ. ಏಪ್ರಿಲ್ ತಿಂಗಳದ ಏನಿದೆಲ್ಲ ಈಗ ಮೇ ನಲ್ಲಿ ಬರ್ತಾ ಇದೆ. ಅದು ಯಾವಾಗ ಬರ್ತಾ ಇದೆ? ಈಗ ಒಂದೇ ಗುಡ್ ನ್ಯೂಸ್ ಕೇಳಿ, ಇವತ್ತೇ ಒಂದು ಆ ಏಪ್ರಿಲ್ ತಿಂಗಳದ ಅಮೌಂಟು ಮೇ ತಿಂಗಳಿನಲ್ಲಿ ಇದೇ ಇವತ್ತೇ ಬರ್ತಾ ಇದೆ ಅಮೌಂಟು, ನಿಮ್ಮ ಖಾತೆಗೆ ಜಮಾ ಆಗಲಿದೆ ವೀಕ್ಷಕರೇ. ಎಲ್ಲರೂ ಕೇಳ್ತಾ ಇದ್ರಿ ಏಪ್ರಿಲ್ ತಿಂಗಳದ ಅಮೌಂಟು ಇನ್ನೂ ಕೂಡ ಬಂದಿಲ್ಲ ಸರ್, ನಮಗೆ ಅನ್ನಭಾಗ್ಯ ಯೋಜನೆ ಅಮೌಂಟು ಇನ್ನೂ ಕೂಡ ಬಂದಿಲ್ಲ ಅಂತ ಕೇಳ್ತಾ ಇದ್ರಿ. ಸೊ ಆದ್ರೆ ಹಿಂದೆ ರಿಲೀಸ್ ಆಗ್ತಾ ಇದೆ ನೋಡಿ, ನಿಮ್ಮೆಲ್ಲರ ಖಾತೆಗೆ ಹಣ ಜಮಾ ಆಗ್ತಾ ಇದೆ. ಇದೊಂದು ಗುಡ್ ನ್ಯೂಸ್. ಆದ್ರೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಕೆಲವೊಂದಿಷ್ಟು ಜನರಿಗೆ ಹಿಂದಿನ ಕಂತುಗಳೇ ಬಂದಿಲ್ಲ. ಇದು ಬಹಳಷ್ಟು ಜನರಿಗಾಗಿದೆ, ಕೆಲವೊಂದಿಷ್ಟಲ್ಲ ಬಹಳಷ್ಟು ಜನರಿಗೆ ಆಗಿದೆ. ಈಗಾಗಲೇ ಅಮೌಂಟೇ ಬರ್ತಾ ಇಲ್ಲ ಹಿಂದಿನ ಕಂತಿಂದು. ಆದ್ರೆ ಈ ಕಡೆಗೆ ಗೃಹಲಕ್ಷ್ಮಿ ಯೋಜನೆದು ಹಾಗೆ ಆಗಿತ್ತು. ಹಿಂದಿನ ಒಂದು ತಿಂಗಳದು ಈ ತಿಂಗಳದ ಈ ತಿಂಗಳಿನಲ್ಲಿ ಅಮೌಂಟ್ ಹಾಕ್ತಾ ಇದ್ರು. ಅಂದ್ರೆ ಏಪ್ರಿಲ್ ತಿಂಗಳದ ಅಮೌಂಟು ಮೇ ತಿಂಗಳಿನಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಾಕ್ತಾ ಇದ್ರು. ಇದು ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಈ ಒಂದು ತಿಂಗಳದ ಅಮೌಂಟ್ ಇದೇ ತಿಂಗಳು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಎರಡು ಕಂತುಗಳು ಬಹಳಷ್ಟು ಸ್ಪೀಡ್ ಆಗಿದೆ ಬಂದಿದಾವೆ, ಸ್ವಲ್ಪ ಗಮನಿಸಬೇಕು ನೀವು, ಬಹಳಷ್ಟು ಸ್ಪೀಡ್ ಆಗಿ ಬಂದಿದ್ದಾವೆ. ಆದ್ರೆ ಇಲ್ಲಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಬಂದಿಲ್ಲ. ಸೊ ಇಲ್ಲಿ ಲೇಟ್ ಆಗಿ ಅಂದ್ರೆ ಡಿಲೇ ಆಗಿ ಬರ್ತಾ ಇದೆ. ಈಗ ಏಪ್ರಿಲ್ ತಿಂಗಳದ್ದು ಇವತ್ತೇ ಅಮೌಂಟ್ ಮೇನಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಈ ಒಂದು ತಿಂಗಳದ ಏಪ್ರಿಲ್ ತಿಂಗಳದ ಈ ತಿಂಗಳು ಹಾಕಿದ್ರೆ ಮತ್ತೆ ಮೇ ತಿಂಗಳದ್ದು ಮುಂದಿನ ತಿಂಗಳು ಜೂನ್ ನಲ್ಲಿ ಬರುತ್ತೆ. ಇದನ್ನ ಬರೆದಿಟ್ಕೊಂಡ್ಬಿಡಿ. ಸೊ ನೋಡಿ, ಡಿಲೇ ಆಗ್ಬಹುದು, ಆದ್ರೆ ಖಾತೆಗೆ ಜಮಾ ಆಗ ಆಗೇ ಆಗತ್ತೆ, ನಿಮ್ಮ ಹಣ ನಿಮ್ಮ ಖಾತೆಗೆ ಜಮಾ ಆಗೇ ಆಗತ್ತೆ, ಇದಕ್ಕೇನು ವರಿ ಮಾಡ್ಕೋಬೇಡಿ. ಹಿಂದಿನ ಕಂತುಗಳು ಏನಾದ್ರೂ ಪೆಂಡಿಂಗ್ ಅಂತ ಉಳಿದಿದ್ರೆ ಎರಡನೇ ಗುಡ್ ನ್ಯೂಸ್ ನೋಡಿ ಇದು. ಅಂದ್ರೆ ಇಲ್ಲಿ ಆ ಒಂದು ಮಾರ್ಚ್ ಆಗಿರ್ಲಿ, ಕಡೆಗೆ ಫೆಬ್ರವರಿ ತಿಂಗಳದ ಅಮೌಂಟ್ ಆಗಿರ್ಲಿ ನಿಮ್ಗೆ ಬಂದಿಲ್ಲಪ್ಪ ಅಂದ್ರೆ, ಸೊ ಅದನ್ನು ಕೂಡ ಈ ಒಂದು ಮಂತ್ ನಲ್ಲಿ ಹಾಕೊಡುವ ಸಾಧ್ಯತೆ ಬಹಳಷ್ಟಿದೆ. ಈ ಒಂದು ಮಾಹಿತಿಯನ್ನ ಸಿದ್ದರಾಮಯ್ಯನವರು ತಿಳಿಸಿರುವಂತದ್ದು. ಇಲ್ಲಿ ಏಪ್ರಿಲ್ ತಿಂಗಳದ ಅಮೌಂಟ್ ಜೊತೆಗೇನೆ ಆ ಒಂದು ಹಿಂದಿನ ಕಂತುಗಳು ಕೂಡ ಸೇರಿಸಿ ಅಮೌಂಟ್ ಹಾಕೊಡ್ತವೆ ಈ ಒಂದು ಮಾಹಿತಿಯನ್ನ ಹೇಳಿದ್ದಾರೆ. ನಾವು ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅವ್ರದ್ದೆಲ್ಲರದು ಕೂಡ ಲಿಸ್ಟ್ ರೆಡಿ ಮಾಡ್ತಾ ಇದ್ದಾವೆ. ಇಲ್ಲಿ ಅನ್ನಭಾಗ್ಯ ಯೋಜನೆ ಆಗಿರ್ಲಿ, ಗೃಹಲಕ್ಷ್ಮಿ ಯೋಜನೆ ಆಗಿರ್ಲಿ, ಯಾರ್ಯಾರ್ದು ಪೆಂಡಿಂಗ್ ಉಳಿದಿದೆ ಅವ್ರದ್ದೊಂದು ಲಿಸ್ಟ್ ರೆಡಿ ಮಾಡ್ತಾ ಇದ್ದಾವೆ. ಲಿಸ್ಟ್ ಅಲ್ಲಿ ಯಾರ್ಯಾರ ಹೆಸರು ಇರುತ್ತೆ ನೋಡಿ. ಸೊ ಅವರವರ ಖಾತೆಗೆ ಎಷ್ಟೆಷ್ಟು ಕಂತುಗಳು ಬಾಕಿ ಇರ್ತವೆ, ಅವೆಲ್ಲ ಕೂಡ ಹಾಕೊಡ್ತಾ ಇದಾವೆ ಅಂತ ಮಾಹಿತಿಯನ್ನ ಒಂದು ಸಿದ್ದರಾಮಯ್ಯನವರು ತಿಳಿಸ್ಕೊಟ್ಟಿದ್ದಾರೆ. ಸೊ ನೀವೇನ್ ವರಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ, ನಿಮ್ಮ ಖಾತೆಗೆ ನಿಮ್ಮ ಹಣ ಜಮಾ ಆಗುತ್ತೆ. ಸೊ ಈ ಒಂದು anna bhagya yojane ಎರಡು ಗುಡ್ ನ್ಯೂಸ್ ಆದ್ರೆ, ಇನ್ನು ಎಂಟೂವರೆ ಸಾವಿರ ರೂಪಾಯಿ, ಎಂಟು ಸಾವಿರದ ಐದುನೂರು ರೂಪಾಯಿ ನಾನು ಈಗ ಕೊಟ್ಟಿದ್ದೀನಿ ಅಂತ ನೀವು ಕೇಳ್ಬೋದು. ಇದು anna bhagya ಯೋಜನೆಗೆ ಸಂಬಂಧಪಟ್ಟಿದ್ದ ಅಂತ ಅನ್ಬೋದು. ಇಲ್ಲ ವೀಕ್ಷಕರ, ಇದು ಬರ ಪರಿಹಾರ ಹಣ. ಸ್ಟಾರ್ಟಿಂಗ್ಗೆನೆ ನಿಮ್ದು ಏನಾದ್ರೂ ಒಂದ್ ಎಕರೆ ಇದ್ರೂ ಸಹಿತ ಎಂಟು ಸಾವಿರದ ಐದುನೂರು ರೂಪಾಯಿ ನಿಮ್ಗೆ ಬರ ಪರಿಹಾರ ಹಣ ಬರ್ತಾ ಇದೆ. ಯಾರ್ಯಾರ್ದು ಒಂದು ಬರ ಪರಿಹಾರ ಇನ್ನೂ ಕೂಡ ಬಂದಿಲ್ಲ ನೋಡಿ, ಎಲ್ಲ ರೈತರಿಗೆ ಹೇಳ್ತಾ ಇದ್ದೀನಿ, ಇನ್ನೂ ಕೂಡ ನಿಮ್ಮ ಖಾತೆಗೆ ನಿಮ್ಮ ಹಣ ಜಮಾ ಆಗಿಲ್ಲಪ್ಪ ಅಂದ್ರೆ ಈಗಾಗಲೇ ಒಂದನೇ ಕಂತಂತೂ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇನ್ನೂ ಕೂಡ ನಿಮ್ಮ ಖಾತೆಗೆ ಹಣ ಜಮಾ ಆಗಿಲ್ಲ ಅಂದ್ರೆ ನೀವು ವೇಟ್ ಮಾಡ್ಬೇಕಾಗತ್ತೆ. ಸೊ ನೋಡೋಣ, ಅವರು ಈಗ ಈಗ ಇದೀಗನೇ ಸ್ಟಾರ್ಟ್ ಮಾಡಿದ್ದಾರೆ, ಎಷ್ಟು ಜನರಿಗೆ ಅಮೌಂಟ್ ಬಿಡ್ತಾ ಇದ್ದಾರೆ ಇನ್ನೂ ಕೂಡ ಮಾಹಿತಿ ಬಂದಿಲ್ಲ, ಆದ್ರೆ ಬಿಡ್ತಾ ಇದ್ದಾರೆ, ಆದಷ್ಟು ಜಮಾ ಮಾಡ್ತಾ ಇದ್ದಾರೆ. ನೋಡೋಣ, ಇನ್ನು ಸ್ವಲ್ಪ ದಿನ ಗೊತ್ತಾಗ್ಬಿಡುತ್ತೆ ಎಷ್ಟೆಷ್ಟು ಜನರಿಗೆ ಅಮೌಂಟ್ ಹೋಗ್ತಾ ಇದೆ, ಎಷ್ಟು ಜನರಿಗೆ ಇಲ್ಲ ಅನ್ಬೋದನ್ನು ಅವಾಗ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಇಲ್ಲಿ ನೋಡಿ, ಬರ ಪರಿಹಾರ ಹಣ ಏನಿದೆ ಅಲ್ಲ, ಎಕರೆಗೆ ತಕ್ಕಂತೆ ಬಿಡ್ತಾ ಇದ್ದಾರೆ ಅವರು. ಟೋಟಲ್ ಇಷ್ಟೇ ಅಂತ ಬಿಡ್ತಾ ಇಲ್ಲ. ಈಗ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಎರಡ್ ಸಾವಿರ ಅಂತ ಏನ್ ಬಿಡ್ತಾ ಇದಾರಲ್ಲ, ಆ ರೀತಿ ಇಲ್ಲ. ಇವ್ರಿಗೆ ಹೆಂಗಿದೆ, ಎಕರೆ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ದು ಮೂರ್ ಎಕರೆ ಇದ್ರೆ ಆ ಒಂದು ಹದಿನೈದು ಸಾವಿರ ಅಮೌಂಟ್ ಬರುತ್ತೆ, ಅಥವಾ ನಾಲ್ಕು ಎಕರೆ ಇದ್ರೆ ಹದಿನೇಳು ಹದಿನೆಂಟು ಸಾವಿರ ಈ ರೀತಿ ಬರುತ್ತೆ, ಅಥವಾ ಆರು ಎಕರೆ ಇದ್ರೆ ಆ ಇಪ್ಪತ್ತು ಸಾವಿರ ತನಕ ಈ ರೀತಿ ಅಮೌಂಟ್ ಹೆಚ್ಚು ಕಡಿಮೆ ಆಗುತ್ತೆ ಎಕರೆಗೆ ತಕ್ಕಂತೆ. ಈಗ ನಿಮ್ಗೆ ತಿಳಿದಿರ್ಬೋದು, ಎಕರೆಗೆ ತಕ್ಕಂತೆ ಅಮೌಂಟ್ ಬರುತ್ತೆ. ಅಡ ಎಕರೆ ಒಂದು ನಿಮ್ಮ ಹೊಲದ ಮೇಲೆ ಡಿಪೆಂಡ್ ಆಗುತ್ತೆ ಅದು, ನಿಮ್ಮ ಯಾವ ಭೂಮಿ ಎಷ್ಟಿರುತ್ತೆ ನೋಡಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಗೆ ಈಗ ಅರ್ಥ ಆಗಿರ್ಬೋದು. ಸೊ ಅದು ಎಕರೆ ಮೇಲೆ ನಿಮ್ಮ ಖಾತೆಗೆ ಹಣ ಈಗ ಮಿನಿಮಮ್ ಆಗಿ ಎಂಟೂವರೆ ಸಾವಿರ ರೂಪಾಯಿ ಅಂತೂ ಬಂದೇ ಬರುತ್ತೆ. ಇದಕ್ಕೆ ನಾನು ಆ ಒಂದು ಡಿಸ್ಕ ತಮಿಳಲ್ಲಿ ಒಂದು ಒಂದು ಮಾಹಿತಿಯನ್ನು ಹಾಕಿರುವಂತದ್ದು. ಸೊ ಎಂಟೂವರೆ ಸಾವಿರ ಅಂತೂ ನಿಮ್ಮ ಖಾತೆಗೆ ಜಮಾ ಆಗುತ್ತೆ, ಅದ್ರ ಬಗ್ಗೆ ಏನು ವರಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಎಂಟೂವರೆ ಸಾವಿರ ಅಮೌಂಟ್ ಜಮಾ ಆಗುತ್ತೆ. ಸೊ ಇದು ಒಂದು ರೈತರಿಗೆ ಸಿಕ್ಕಿರುವಂತಹ ಗುಡ್ ನ್ಯೂಸ್ ವೀಕ್ಷಕರೇ. ಇನ್ನೂ ಕೂಡ ನಿಮಗೆ ಅಮೌಂಟ್ ಬಂದಿಲ್ಲ ಅಂದ್ರೆ ಒಂದ್ ಸ್ವಲ್ಪ ವೇಟ್ ಮಾಡಿ, ಇನ್ನು ಒಂದು ವಾರ ಅದರೊಳಗೆ ಎಷ್ಟು ಕಂತು ಎಷ್ಟು ಜನರಿಗೆ ಅಮೌಂಟ್ ಹೋಗ್ತಾ ಇದೆ ಎಂಬುದನ್ನು ನಾನು ತಿಳ್ಕೊಂಡು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ವೀಕ್ಷಕರೇ, ಈ ರೀತಿ ಮಾಹಿತಿ ಇತ್ತು, ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.